ವಾಣೀಂ ವಂದೇ ಚಂದ್ರಕಲಾಧರಾಂ ನೈರ್ಮಲ್ಯತಾರತಮ್ಯೇಣ ಬಿಂಬಿತಾಂ ಚಿತ್ತವೃತ್ತಿಷು ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ವೇದಕಾಲದ ನಾರೀರತ್ನಗಳು ಅನ್ನುವಂಥ ವಿಷಯವನ್ನ ಕುರಿತಾದ ಎರಡನೆಯ ದಿನದ ಉಪನ್ಯಾಸಕ್ಕೆ ನಾವು ಕಾಲಿಟ್ಟಿದ್ದೀವಿ. ನಿನ್ನೆ ಸ್ವಲ್ಪ ಅದರ ಪೂರ್ವ ಪೀಠಿಕೆ ಜೊತೆ, ಅಂದರೆ ಋಗ್ವೇದ, ಅದರ ಕಾಲ, ಅದರಲ್ಲಿರುವಂಥ ಸಾಮಾಜಿಕವಾದ ಮಹತ್ವ, ಜನಜೀವನದ ವೈಶಿಷ್ಟ್ಯ, ಇದೆಲ್ಲದರ ಕುರಿತು ಒಂದು ಸಣ್ಣದಾಗಿ ಪೀಠಿಕೆಯನ್ನ ಹೇಳಿ, ಅಲ್ಲಿರೋ ಒಂದು ಸ್ತ್ರೀ ರತ್ನ ಸರಮ ಅನ್ನುವಂತಹ ಆ ದೇವಶುನಿ, ಅದೊಂದು ಸಿಂಬಾಲಿಕ್, ಒಂದು ಪ್ರತೀಕಾತ್ಮಕವಾದ ಹೆಸರಷ್ಟೇನೆ ಅದು. ಅದರ ಸಾಹಸ ಏನಾಗಿತ್ತು, ಅದರ ರಾಷ್ಟ್ರ ಪ್ರೇಮ ಏನಾಗಿತ್ತು, ಅದು ಹೇಗೆ ಒಂದಿಷ್ಟು ಪ್ರಲೋಭನೆಗೆ ಒಳಗಾಗದೆ ತನ್ನ ಕೆಲಸವನ್ನ ತಾನು ಮಾಡ್ತು ಅನ್ನೋ ಕಥೆಯನ್ನ ನಾವು ಕೇಳಿದ್ವು. ಅದರಲ್ಲಿ ಬೇಕಾದಷ್ಟು ರಾಷ್ಟ್ರೀಯ ಪ್ರಬೋಧನೆಗೆ ಬೇಕಾದ ಅನೇಕ ಸಂಗತಿಗಳನ್ನ ನಾವು ಅದರಲ್ಲಿ ನೆನೆ ಕಂಡಿದ್ದಾಯ್ತು. ಇವತ್ತು ನಾವು ಎರಡು ಕಥೆಗಳನ್ನ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಐದು ಹತ್ತು ನಿಮಿಷ ಜಾಸ್ತಿ ಆದ್ರೆ ಪರವಾಗಿಲ್ಲ ಅಂತ ಯೋಚನೆ ಮಾಡ್ತಾ, ತೀರಾ ಒಂದು ಗಂಟೆಗೆ ಒಂದೇ ಕತೆ ಆದ್ರೆ ಮೂರು ಕತೆನೂ <laughs> ಹೇಳಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಇದು ನೋಡಿ, ಶಶಿಯಸಿ ಅನ್ನುವಂತಹ ಒಬ್ಬ ಸ್ತ್ರೀ ರತ್ನದ, ನಾರಿ ರತ್ನದ ಕಥೆ ಇದು. ಅವಳು ಋಗ್ವೇದದ ಐದನೇ ಮಂಡಲ ಅರವತ್ತೊಂದನೇ ಸೂಕ್ತದಲ್ಲಿ ಪೂರ್ತಿಯಾಗಿ ಇವಳ ವಿಷಯನೇ ಬರುತ್ತೆ. ಇವಳು ಒಂಥರದಲ್ಲಿ ಆ ಕಾಲದ ಸಮಾಜ ಸುಧಾರಕಿ ಅಂತ ಹೇಳ್ಬೋದು. ತುಂಬಾ ವಿಶೇಷವಾದಂಥ ವ್ಯಕ್ತಿತ್ವ ಇರುವಂಥವಳು ಇವಳು. ಪ್ರಜೆಗಳಿಗೆ ಶಿಕ್ಷಣವನ್ನ ಕೊಡಿಸ್ಬೇಕು, ಅವರಲ್ಲಿ ಜಾಗೃತಿಯನ್ನ ಮೂಡಿಸ್ಬೇಕು, ಅವರನ್ನ ಅವರನ್ನ ಪ್ರಜ್ಞಾವಂತರನ್ನಾಗಿ ಮಾಡಿದಾಗ ಒಂದು ರಾಜ್ಯ ಅನ್ನೋದು ಚೆನ್ನಾಗಿ ನಡ್ಕೊಂಡು ಬರುತ್ತೆ, ಒಂದು ಶಾಸನ ಅನ್ನೋದು ಚೆನ್ನಾಗಿ ನಡ್ಕೊಂಡು ಬರುತ್ತೆ ಅನ್ನೋದನ್ನ ಚೆನ್ನಾಗಿ ತಿಳ್ಕೊಂಡಿದ್ದವಳು. ಜೊತೆಗೆ ದಾನ ಧರ್ಮ ಇದ್ರಲ್ಲೆಲ್ಲ ಮುಂದಿದ್ಲು, ಮತ್ತೆ ಧೀರತೆನೂ ಇತ್ತು ಅವಳಲ್ಲಿ. ಇವಳು ಸಂದಿಗ್ಧದ ಪರಿಸ್ಥಿತಿಗಳಲ್ಲಿ ತಾನೇ ನಿರ್ಧಾರವನ್ನ ಚೆನ್ನಾಗಿ ತಗೊಳ್ತಾ ಇದ್ಲು. ಯಾರನ್ನು ಅವ್ರು ಹೇಳಿದ್ರೆ ಹೇಗೋ, ಇವ್ರನ್ನ ಕೇಳೋಣ, ಆ ಕಡೆ ಈ ಕಡೆ ನೋಡ್ದೇನೆ ಏನು ನಿರ್ಧಾರ ತಗೋಬೇಕೋ ಆ ನಿರ್ಧಾರವನ್ನ ಗಟ್ಟಿಯಾಗಿ ನಿಂತು ತಗೊಳ್ಳೋ ಅಂತಹ ಒಂದು ಶಕ್ತಿ ಅವಳಲ್ಲಿತ್ತು. ಬರೀ ಶಕ್ತಿ ಇದ್ರೆ ಸಾಲದು, ಕೆಲವರು ಆತರ ಪಟ್ಟು ಅಧಿಕಾರ ಇದೆ ಅಂತ ಏನೇನೋ ನಿರ್ಧಾರ ತಗೊಳ್ಳೋದಾಗತ್ತೆ. ಹಾಗಲ್ದೇನೆ ವಿವೇಚನೆಯಿಂದ ಯೋಚನೆ ಮಾಡಿ ಜನಗಳಿಗೂ ಹಿತ ಆಗ್ಬೇಕು, ದೇಶಕ್ಕೂ ಹಿತ ಆಗ್ಬೇಕು, ವ್ಯಕ್ತಿಗೂ ಹಿತ ಆಗ್ಬೇಕು, ಈ ರೀತಿಯಾದಂತಹ ನಿರ್ಧಾರಗಳನ್ನ ತಗೊಳ್ಳೋದ್ರಲ್ಲಿ ಅವಳು ಬಹಳ ಆ ಎತ್ತಿದ ಕೈಯಾಗಿದ್ಲು ಅಂತ ಗೊತ್ತಾಗತ್ತೆ. ಇನ್ನು ನೋಡಿದ್ರೆ ಇವಳು ಒಂದು ಪ್ರೇಮ ವಿವಾಹವನ್ನು ಕೂಡ ಮಾಡಿಸ್ತಾಳೆ ಆ ಕಾಲದಲ್ಲಿ. ಇದಿಷ್ಟೆಲ್ಲ ವಿಷಯಗಳು ಅರವತ್ತ ಒಂದನೆಯ ಸೂಕ್ತ ಋಗ್ವೇದ ಮಂಡಲ ಐದು ಇದರಲ್ಲಿ ಬರುತ್ತೆ. ಈ ಇದೆಲ್ಲ ವಿಷಯ ಹೇಗೆ ಬರುತ್ತೆ, ಯಾರು ಹೇಳಿದ್ದಾರೆ ಅಂತಂದ್ರೆ, ಇದು ತಾ ಯಾವಾಗ್ಲೂ ಅಷ್ಟೇ, ನಾವಾಗೆ ನಮ್ಮ ಗುಣಗಳನ್ನ ಹೇಳ್ಕೊಂಡ್ರೆ ಅದಕ್ಕೆ ಅಷ್ಟೊಂದು ಬೆಲೆ ಇರಲ್ಲ. ಇನ್ನೊಬ್ರು ಹೇಳ್ಬೇಕು, ಇನ್ನೊಬ್ರು ಹೇಳಿದಾಗ ಅದಕ್ಕೆ ಬೆಲೆ ಜಾಸ್ತಿ. ಅದಕ್ಕೆ ನೋಡಿ, ಸಾಹಿತ್ಯದಲ್ಲೂ ಆತ್ಮ ಚರಿತ್ರೆಯನ್ನ ತಮ್ದನ್ ತಾವು ಬರ್ಕೊಂಡ್ರೆ ಅದಕ್ಕಂತ ಬೆಲೆ ಇರಲ್ಲ, ಇನ್ನೊಬ್ರು ಅದನ್ನ ಬರೆದಾಗ ಅದಕ್ಕೆ ದೊಡ್ಡ ಬೆಲೆ ಇರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಸೂಕ್ತದಲ್ಲಿ ಶಾವಾಶ್ವ ಅನ್ನುವಂತ ಒಬ್ಬ ಯುವಕನಾದಂತಹ ಋಷಿ, ಅವನು ಪೂರ್ತಿಯಾಗಿ ಈ ಸೂಕ್ತದಲ್ಲೆಲ್ಲ ಇವಳ ವಿಷಯನೇ ಇರೋದು. ಶಶಿ ಯಸಿ ಅಂತ ಹೇಳದ್ನಲ್ಲ, ಇವಳ ವಿಷಯನೇ ಅದರಲ್ಲಿ ಪೂರ್ತಿಯಾಗಿ ಇರೋದು ಅಂತ ಗೊತ್ತಾಗುತ್ತೆ. ಇವಳನ್ನ ಹೊಗಳೋ ಅಂತ ಸೂಕ್ತವೇ ಅರವತ್ತೊಂದನೇದು. ಈಗ ನಾನು ಏನೇನೆಲ್ಲ ಇಷ್ಟೆಲ್ಲ ವಿಷಯಗಳನ್ನ ಹೇಳಿದ್ನೋ ಅಷ್ಟ್ ಅಷ್ಟೆಲ್ಲ ವಿಷಯಗಳು ಈ ಶಾವಾಶ್ವ ಅನ್ನೋನು ಆ ಇವಳನ್ನ ಹೊಗಳಿರೋ ವಿಷಯದಲ್ಲಿ ಗೊತ್ತಾಗೋದು. ಇದರಲ್ಲಿ ನೋಡಿ, ಇವಳ ಗಂಡ ಕೂಡ ಒಬ್ಬ ಮಹಾರಾಜ. ವೇದದಲ್ಲಿ ಎಷ್ಟೊಂದು ಜನ ಮಹಾರಾಜರ ವಿಷಯಗಳೆಲ್ಲ ಬರುತ್ತೆ. ಹಾಗಾಗಿ ವೇದದಲ್ಲಿ ನಮ್ಮ ಭಾರತೀಯ ಇತಿಹಾಸವೂ ಕೂಡ ಅದರಲ್ಲಿ ಅಡಕೊಂಡಿದೆ ಅನ್ನೋ ವಿಷಯ ಇದರಿಂದ ಗೊತ್ತಾಗುತ್ತೆ. ಬೇಕಾದಷ್ಟು ಬರೀ ವೇದ ಮಂತ್ರ ಹೇಳೋದು, ಆ ಏನೋ ಒಂದು ಪೂಜೆ ಮಾಡೋದು, ಯಜ್ಞ ಯಾಗ ಮಾಡೋದು ಇಷ್ಟೇ ಮಾತ್ರ ಅಲ್ಲ, ಅನೇಕ ಸಂಗತಿಗಳನ್ನ ವೇದ ಹೇಳುತ್ತೆ. ವಿದ್ವಾಂಸರು ಇದನ್ನ ಆಳವಾಗಿ ಅಧ್ಯಯನ ಮಾಡಿರುವಂತ ವಿದ್ವಾಂಸರು ಹೇಳೋದೇನಂದ್ರೆ, ವೇದ ದೊಡ್ಡ ಜಾನಪದ ಸಾಹಿತ್ಯ ಅಂತ. ಇವತ್ತು ಜಾನಪದ ಬೇರೆ, ವೇದ ಬೇರೆ, ಶಿಷ್ಟ ಸಾಹಿತ್ಯ ಬೇರೆ, ದಲಿತ ಸಾಹಿತ್ಯ ಬೇರೆ, ಬಲಿತ ಸಾಹಿತ್ಯ ಬೇರೆ, ಕೊಳೆತ ಸಾಹಿತ್ಯ ಬೇರೆ ಅಂತ ಹೇಳಿ ದೇಶನ ಛಿದ್ರ ಛಿದ್ರವಾಗಿ ಮಾಡ್ತಾ ಇದ್ದಾರೆ. ಇದು ಬೇರೆ, ಅದು ಬೇರೆ, ಅದು ಬೇರೆ ಅಂತ. ಅದಲ್ಲವೇ ಅಲ್ಲ, ವೇದ ಪೂರ್ತಿಯಾಗಿ ನಮ್ಮ ಜಾನಪದರು ಅಂದ್ರೆ ಜನಜೀವನ, ನಾವೆಲ್ಲರೂ ಜಾನಪದರೇ ಅಲ್ವಾ? ಈ ಜಾನಪದಕ್ಕೆ ಸಂಬಂಧಿಸಿದಂತ ಅನೇಕ ಸಂಗತಿಗಳನ್ನ ಹೇಳುತ್ತೆ. ಅದಕ್ಕೂ ಮುಖ್ಯವಾಗಿ ಮನುಷ್ಯನ ಮೂಲಭೂತವಾದ ಪ್ರವೃತ್ತಿಗಳು ಯಾವುದಿದೆ, ಆ ಪ್ರೇಮ, ಕಾಮ, ಆಸೆ, ಬಯಕೆ, ದ್ವೇಷ, ಅಧಿಕಾರ ಗಳಿಸ್ಬೇಕು ಅನ್ನುವಂಥ ಆಸೆ, ಪದವಿಯ ಮೋಹ, ನಮ್ಮನ್ನೆಲ್ಲರೂ ಗುರುತಿಸ್ಬೇಕು ಅನ್ನುವಂಥ ಹಂಬಲ, ಇದೆಲ್ಲದರ ಕುರಿತು, ಮತ್ತೆ ಗೃಹ ಜೀವನ, ಕುಟುಂಬಸ್ಥನ ಜೀವನ ಹೇಗಿರ್ಬೇಕು, ಇಂಥ ಅನೇಕ ಸಂಗತಿಗಳನ್ನ ಅಲ್ಲಲ್ಲಿ ಅಲ್ಲಲ್ಲಿ ಹೇಳ್ತಾ ಬರತ್ತೆ. ಎಲ್ಲದಕ್ಕೂ ಒಂದು ದೇವತಾ ತತ್ವದ ಹಿನ್ನೆಲೆಯನ್ನ ಕೊಡ್ತಾ ಹೋಗ್ತಾರೆ. ಅವ್ರು ಅದನ್ನ ನಂಬ್ಕೊಂಡು ಬಂದಿದ್ರು, ಹಾಗೆ ಮಾಡ್ತಾ ಹೋಗ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಹೇಳೋದು ಇವಳ ಗಂಡ ಹೇಳಿದ್ನಲ್ಲ, ಒಬ್ಬ ರಾಜ, ಅವನ ಹೆಸರು ತರಂತ ಮಹಾರಾಜ ಅಂತ. ಈ ತರಂತ ಮಹಾರಾಜ ಮತ್ತೆ ಈ ಶಶಿಯಸಿ ಇವರಿಬ್ಬರಲ್ಲೂ ಬಹಳವಾಗಿ ಪ್ರೇಮ ಇತ್ತು ಅಂತ. ಇವರಿಬ್ರು ಬಹಳ ಹೊಂದಿಕೊಂಡು ಆ ಅನೂತನವಾಗಿ ಒಬ್ರಿಗೊಬ್ರು ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಬಹಳ ಚೆನ್ನಾಗಿದ್ರು ಅನ್ನೋ ವಿಷಯ ಈ ಶಾವಾಶ್ವ ಹೇಳ್ತಾನೆ. ಎಲ್ಲೂ ಶಶಿಯಸಿ ತಾನಾಗ್ ಮಾತಾಡಲ್ಲ, ತರಂತ ತಾನಾಗ್ ಮಾತಾಡಲ್ಲ. ಆದ್ರೆ ಈ ಶಾವಾಶ್ವನ ಸೂಕ್ತದಲ್ಲಿ ಇವೆಲ್ಲ ಕೂಡ ಬರುತ್ತೆ. ಬಂದು ಆ ಅವನು ಹೇಳ್ತಾನೆ, ಇವರಿಬ್ರು ಅಷ್ಟು ಒಬ್ರಿಗೊಬ್ರಿಗೆ ಆ ಅನುರಾಗ ಅವರಲ್ಲಿ ತುಂಬಾ ಇತ್ತು ಅಂತ ಋಷಿ ವರ್ಣನೆ ಮಾಡ್ತಾನೆ. ಹೀಗೆ ಈ ಶಶಿಯಸಿ ಪತಿಯ ಪ್ರೀತಿ ಮತ್ತು ಗೌರವ ಎರಡಕ್ಕೂ ಪಾತ್ರಳಾಗಿದ್ಲು ಅಂತ. ತುಂಬಾ ದೊಡ್ಡ ಸಂಗತಿ ಅದು. ಪ್ರೀತಿಗೆ ಪಾತ್ರರಾಗಿರೋದು ಅನೇಕ ಕಾರಣಗಳಿಂದ ಆಗಿರ್ಬೋದು, ಆದ್ರೆ ಗೌರವವೂ ಕೊಡ್ತಾ ಇದ್ದ ಅಂತಂದ್ರೆ ಅವಳ ವ್ಯಕ್ತಿತ್ವ ಅಷ್ಟು ಉನ್ನತ ಮಟ್ಟದ್ದಾಗಿತ್ತು ಎಲ್ಲಾ ವಿಷಯದಲ್ಲೂ ಅನ್ನೋದನ್ನ ಅವನು ಹೇಳ್ತಾನೆ. ಆ ಶಾವಾಶ್ವ ಅನ್ನೋ ಮದ್ವೆ ಆಗಿಲ್ಲ ಅವನಿಗಿನ್ನುವೆ, ಅವನು ಇವರನ್ನ ನೋಡಿ ಅದನ್ನೆಲ್ಲ ಹೇಳ್ತಾ ಇರೋದು. ಇದೇ ಗಂಡ ಅಂದ್ರೆ ಈ ತರಂತ ಮಹಾರಾಜ ಒಂದು ಆ, ಸ್ವಲ್ಪ ದಿನ ಯಾವುದೋ ಕಾರಣದಿಂದ ಆ ಕೆಲವು ದಿನ ಈ ರಾಜ್ಯದ ಕಡೆಗೆ ಗಮನ ಕೊಡಕ್ ಕೊಟ್ಟಿರಲ್ಲ, ಸ್ವಲ್ಪ ತನ್ನ ಕರ್ತವ್ಯದಿಂದ ಅವನು ವಿಮುಖನಾಗಿರ್ತಾನೆ. ಯಾಕೆ ಆಗಿರ್ತಾನೆ ಅಂತ ಗೊತ್ತಿಲ್ಲ. ಅಂತಹ ಸಮಯದಲ್ಲಿ ಇವಳು ಪೂರ್ತಿಯಾಗಿ ರಾಜ್ಯದ ಚುಕ್ಕಾಣಿಯನ್ನ ತಾನು ತೆಕ್ಕೊಂಡು ಆ ರಾಜ್ಯವನ್ನ ಅಷ್ಟು ಚೆನ್ನಾಗಿ ನಡೆಸಿರ್ತಾಳಂತೆ. ಎಲ್ಲಿವರೆಗೆ ಅಂತಂದ್ರೆ ಪ್ರಜೆಗಳಿಗೆ ಹೇಳ್ತಾಳಂತೆ ಅವಳು. ಪ್ರಜೆಗಳಿಗೆ ಹೇಳಿ, ನೀವೆಲ್ಲರೂ ಕೂಡ ಶಿಕ್ಷಿತರಾಗಬೇಕು, ಹಾಗಾದಾಗ ಮಾತ್ರವೇ ರಾಜ ಅಕಸ್ಮಾತ್ ತಪ್ಪು ಮಾಡಿದ್ರೆ ಅವನ ತಪ್ಪುಗಳನ್ನ ತೋರಿಸಿ ಅವನನ್ನ ಸರಿದಾರಿಗೆ ತರುವಂತ ಹೊಣೆಗಾರಿಕೆ ನಿಮ್ದು ಆಗಿರ್ಬೇಕು, ಪೂರ್ತಿಯಾಗಿ ರಾಜನ ಮೇಲೆ ನೀವು ಅವಲಂಬಿತ ಆಗಿರ್ಬಾರ್ದು ಅನ್ನುವಂಥದ್ದನ್ನ ಅವಳು ಪ್ರಜೆಗಳಿಗೆ ತಿಳಿಸ್ಕೊಡೋ ತರ ಹೇಳ್ತಾಳೆ. ಅದು ಯಾರಿಂದ ಮಾಡಿಸ್ತಾಳೆ ಅಂದ್ರೆ ಈ ಶಾವಾಶ್ವನಿಂದ ಅಂತ. ಇವನು ಆ ಯುವಕನಾಗಿದ್ದ, ವಿದ್ಯಾರ್ಥಿಯಾಗಿದ್ದ, ವಿದ್ಯೆಯನ್ನ ಚೆನ್ನಾಗಿ ಕಲಿಬೇಕು, ಋಷಿಯ ಪದವಿಯನ್ನ ಪಡಿಬೇಕು ಅನ್ನುವಂತಹ ಒಂದು ಹಂಬಲ ಇವನಲ್ಲಿತ್ತು. ಅದಕ್ಕೆ ಕಾರಣ ಮುಂದೆ ಹೇಳ್ತೀನಿ, ಅದಕ್ಕೆ ಬರುತ್ತೆ. ಅಂದ್ರೆ ನೋಡಿ, ಈಗ ಏನೋ ಒಂದ್ ಸ್ವಲ್ಪ ಕಲಿತ್ಕೊಂಡು ಆಮೇಲೆ ಯಾವ್ದ್ರಲ್ಲೋ ಸ್ಪೆಷಲೈಸೇಷನ್ ಮಾಡ್ಕೊಳ್ಳೋದು, ಇಲ್ಲ ಹೈಯರ್ ಎಜುಕೇಶನ್ ಮಾಡ್ಕೊಂಡು ಒಂದ್ ಒಳ್ಳೆ ಪೋಸ್ಟಿಗೆ ಹೋಗೋದು, ಇವೆಲ್ಲ ಇರುತ್ತಲ್ಲ, ಆ ತರ ಶಾವಾಶ್ವನಿಗೆ ಆ ಒಂದು ಬಯಕೆಯಿಂದ ಅವನು ಈ ಸೂಕ್ತವನ್ನ ರಚನೆ ಮಾಡಿದ್ದು. ಇವಳ ಈ ಶಶಿಯಸಿಯನ್ನ ಹೊಗಳುವಂತಹ ಸೂಕ್ತ. ಇದರಲ್ಲಿ ಅನೇಕ ಮರುದ್ಗಣಗಳು, ಮರುತ್ಗಳು ಅಂದ್ರೆ ನಾನಿನ್ನೆ ಹೇಳಿದ್ನಲ್ಲ, ದೇವ ಜನರ ಸೇನೆ ಅಂತ ಹೇಳ್ಬಿಟ್ಟು ಆ ಮರುದ್ಗಣಗಳನ್ನ ಹೊಗಳುವಂತ ಸೂಕ್ತವು ಇದರಲ್ಲೇ ಬರುತ್ತೆ. ಅನೇಕ ಹನ್ನೊಂದು ಹನ್ನೆರಡು ಸೂಕ್ತಗಳನ್ನ ಇವನು ಶಾವಾಶ್ವ ಅದರಲ್ಲಿ ಹೊಗಳ್ತಾ ಹೊಗಳ್ತಾ ಹೋಗ್ತಾನ ಅವನು. ಇದೆಲ್ಲವನ್ನು ಆ ಮಾಡಿರ್ತಾಳವಳು. ಅವಳು ಇವನ ಮೂಲಕ, ಯಾರು ಈ ಶಾವಾಶ್ವನ ಮೂಲಕ ಪ್ರಜೆಗಳಲ್ಲಿ ಶಿಕ್ಷಣದ ಪ್ರಚಾರವನ್ನ ಮಾಡೋದಿಕ್ಕೆ ಬೇಕಾದಷ್ಟು ವ್ಯವಸ್ಥೆ ಎಲ್ಲ ಮಾಡಿದ್ಲು ಅನ್ನೋ ವಿಷಯಗಳೆಲ್ಲ ಸೂಚ್ಯವಾಗಿ ಆ ಸೂಕ್ತಗಳಲ್ಲಿ ಬರುತ್ತೆ, ಸ್ಪಷ್ಟವಾಗಿ ಬರಲ್ಲ. ಎಷ್ಟೋ ಕಡೆ ಸಾಯಣರು ಅದನ್ನ ವಿವರಿಸ್ತಾ ಹೋಗ್ತಾರೆ. ಎರಡೆರಡು ಮೂರು ಮೂರು ಸಾಲಿರುತ್ತೆ ಈ ಸೂಕ್ತಗಳ ಮಂತ್ರ. ನೋಡಿದಿರಲ್ಲ, ವೇದದ ಮಂತ್ರಗಳು ಹೇಗಿರುತ್ತವೆ ಅಂತ ಹೇಳಿ, ಅದು ಈ ವಿವರಣೆಯನ್ನ ಬೇಕಾದಷ್ಟು ಅವರು ಕೊಡೋದು ಆಗತ್ತೆ ಎಷ್ಟೋ ಕಡೆನಲ್ಲಿ. ಇದರಿಂದ ಗೊತ್ತಾಗುತ್ತೆ ಇಂಥ ಇವಳು ಈ ಶಶಿಯಸಿ ಇವನಿಗೆ ಶಾವಾಶ್ವನಿಗೆ ಆ ಬೇಕಾದಷ್ಟು ಹಸುಗಳು, ಆಡುಗಳು, ಅಶ್ವಗಳು ಇದನ್ನೆಲ್ಲ ಕೊಟ್ಲು, ಈ ಪಶು ಸಂಪತ್ತಿಯನ್ನ ಬೇಕಾದಷ್ಟು ನನಗೆ ದಾನವಾಗಿ ಕೊಟ್ಲು ಅಂತ ಹೇಳ್ತಾನೆ. ಅಂದ್ರೆ ಏನು, ರಾಜ ಸರಿಯಾದ ಕರ್ತವ್ಯ ಮಾಡದೇ ಇದ್ದಂತ ಸಂದರ್ಭದಲ್ಲಿ ಆ ತನ್ನ ಆಡಳಿತ ಅಥವಾ ತನ್ನ ರಾಜ್ಯದ ವ್ಯವಸ್ಥೆ ಎಲ್ಲ ಸರಿಯಾಗಿ ಆಗ್ಬೇಕು ಅಂದ್ರೆ ಆ ಕಾಲದಲ್ಲಿ ಬೇಕಾದಷ್ಟು ಈ ದಾ ಯಾಗ ಯಜ್ಞಗಳು ನಡಿಬೇಕಾಗ್ತಿತ್ತು, ಬೇರೆ ಬೇರೆ ಯಾವ್ಯಾವ್ದೋ ಈ ಧಾರ್ಮಿಕವಾದ ಆಚರಣೆಗಳು ನಡಿಬೇಕಾಗ್ತಿತ್ತು. ಅದೆಲ್ಲವನ್ನು ಈ ಶಶಿಯಸಿ ವ್ಯವಸ್ಥೆಗೊಳಿಸ್ತಾ ಆಯಾ ಸಂದರ್ಭಕ್ಕೆ ಏನೇನೆಲ್ಲ ಮಾಡ್ಬೇಕು, ದಾನಗಳು ಧರ್ಮಗಳು ಇದೆಲ್ಲವನ್ನು ಮಾಡ್ತಿದ್ಲು ಅಂತ. ಇದನ್ನ ಬೇಕಾದಷ್ಟು ಅವರು ಇದರಲ್ಲಿ ಹೊಗಳ್ತಾ ಬರ್ತಾರೆ. ಅದು ಹತ್ತನೇ ಮಂಡಲದ ಇದರಲ್ಲಿ ಬರೋದು. ಬೇಕಾದಷ್ಟು ಅವಳ ಅವಳನ್ನ ಹೊಗಳ್ತಾರೆ ಈ ವಿಷಯವೆಲ್ಲ. ಅವನು ಶಾವಾಶ್ವ ಬೇಕಾದಷ್ಟು ಹೊಗಳ್ತಾನೆ ಅವಳನ್ನ ಈ ತರ ಅಂತ ಹೇಳಿ. ಎಲ್ಲಿವರೆಗೆ ಅಂತ ಹೇಳಿದ್ರೆ, ಅವಳು ಇನ್ನೊಬ್ಬರಿಗೆ ಬಂದಂತಹ ಈ ಕ್ಷುದ್ಬಾಧೆ ಯಾವುದಿದೆ ಆ ಕ್ಷುದ್ಬಾಧೆಯನ್ನ ಕೂಡ ಆ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದಂತೆ. ಅಂದ್ರೆ ಹಸುವು ನೀರಡಿಕೆ ಆಗುವಂತ ಸಂದರ್ಭವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡು ಅದಕ್ಕೆ ಬೇಕಾದಂತಹ ಒಂದು ಉಪಕಾರ ಮಾಡೋದು, ಅದಕ್ಕೆ ಬೇಕಾದ ಅರವಟ್ಟಿಕೆಗಳನ್ನ ನಿರ್ಮಿಸೋದು, ಇದೆಲ್ಲವನ್ನು ಅಂದ್ರೆ ಆ ಆ ರೀತಿಯಾಗಿ ದಾನ ಧರ್ಮಗಳಲ್ಲಿ ಅವಳು ಎತ್ತಿದ ಕೈಯಾಗಿದ್ಲು. ಎಲ್ಲಿವರೆಗೆ ಹೊಗಳ್ತಾನೆ ಇವನು ಅಂತ ಹೇಳಿದ್ರೆ, ಈ ಶಾವಾಶ್ವ ಎಲ್ಲಾ ಇದ್ದು ಆ ಲೋಭಿಗಳಾಗಿದ್ದು, ಯಾವುದೂ ಸರಿಯಾಗಿ ವೇದೋಕ್ತವಾದ ಕೆಲಸಗಳನ್ನ ಮಾಡದೆ, ಯಾವ ದಾನ ಧರ್ಮಗಳನ್ನು ಮಾಡದೇ ಇರೋವಂತಹ ಪುರುಷರಿಗಿಂತ ಈ ಶಶಿಯಸಿ ಬಹಳ ಶ್ರೇಷ್ಠಳಾಗಿದ್ಲು ಅಂತ ಹೀಗೆ ಬಾಯಿ ಬಿಟ್ಟು ಮುಕ್ತ ಕಂಠದಿಂದ ಹೊಗಳ್ತಾನೆ. ಅದನ್ನ ಸಾಯಣರು ಕೂಡ ಭಾಷ್ಯದಲ್ಲಿ ಬರೀತಾರೆ. ಪುರುಷ ಶ್ರೇಷ್ಠರು ಅಂತ ಹೇಳೋದು ಇದೆ ಸಾಧಾರಣವಾಗಿ, ಆದ್ರೆ ಪುರುಷ ಶ್ರೇಷ್ಠರು ಅಂತ ಅನ್ನಿಸ್ಕೊಂಡು ಕರ್ತವ್ಯ ವಿಮುಖರಾಗಿ ಸಮಾಜಕ್ಕೆ ಏನೂ ಮಾಡದೆ ಇರೋರ್ಗಿಂತ ಈ ಶಶಿಯಸಿ ತುಂಬಾ ತುಂಬಾ ಉನ್ನತವಾದ ಮಟ್ಟದಲ್ಲಿ ಇದ್ದಾಳೆ ಅಂತ ಹೇಳಿ ಒಬ್ಬ ಯುವಕನಾದಂತ ಋಷಿ ಇಷ್ಟು ಮಟ್ಟಕ್ಕೆ ಹೊಗಳ್ತಾನೆ ಅವಳನ್ನ ಅನ್ನೋದು ಆ ಗೊತ್ತಾಗತ್ತೆ. ಈ ಮೇಲೆ ಆಮೇಲೆ ನೋಡಿ, ಆ ಇವನಿಗೆ ಒಬ್ಬ ಇವಳನ್ನ ಇವನ್ ಜೊತೆ ರಥವೀತಿ ಅಂತ ಒಬ್ಬ ರಾಜ ಇರ್ತಾನೆ. ನಾ ಹೇಳಿದ್ನಲ್ಲ, ಇವಳು ಪ್ರೇಮ ವಿವಾಹವನ್ನು ಮಾಡಿಸ್ತಾಳೆ ಈ ಶಾವಾಶ್ವನಿಗೆ ಅಂತ ಹೇಳಿ. ಅದಕ್ಕೆ ಶಾವಾಶ್ವನ ಒಂಚೂರು ಹಿನ್ನೆಲೆ. ಈ ಶಾವಾಶ್ವ ಅನ್ನೋನು ಅರ್ಚನಾನಸ ಅನ್ನುವಂತ ಋಷಿಯ ಮಗ. ಆ ತಂದೆಯ ಹೆಸರು ಅರ್ಚನಾನಸ ಅಂತ ಹೇಳ್ಬಿಟ್ಟು ಇವನ ಮಗ ಇವನು. ಆ ಅರ್ಚನಾನಸನು ಒಬ್ಬ ಋಷಿ, ಮತ್ತೆ ಅವನ ತಂದೆ ಆ ಅರ್ಚನಾನಸನ ತಂದೆಯೂ ಋಷಿಯೇ ಆಗಿದ್ದ. ಈ ಶಾವಾಶ್ವ ಮಾತ್ರ ಇನ್ನೂ ಋಷಿ ಆಗಿರ್ಲಿಲ್ಲ, ವೇದಗಳನ್ನೆಲ್ಲ ಕಲ್ತಿದ್ದ, ತಂದೆಯಿಂದಲೇ ಬೇಕಾದಷ್ಟೆಲ್ಲ ಕಲಿತ್ಕೊಂಡಿದ್ದ. ಋಷಿ ಅಂತ ಯಾವಾಗ ಕರೀತಾರೆ ಅಂತಂದ್ರೆ, ಜ್ಞಾನದ ತನ್ನ ಇದರಿಂದ ಏನ್ ಹೇಳ್ಕೆ, ಋಷಿ ಅನ್ನೋದಕ್ಕೆ ನಿರ್ವಚನ ಏನ್ ಕೊಡ್ತಾರೆ ಅಂದ್ರೆ, ಪ್ರಾಪ್ನೋತಿ ಸರ್ವಾನ್ ಮಂತ್ರಾನ್ ಜ್ಞಾನೇನ ಪಶ್ಯತಿ ಅಂತ ಹೇಳ್ಬಿಟ್ಟು ಎಲ್ಲ ಮಂತ್ರಗಳನ್ನ ಮಂತ್ರದ್ರಷ್ಟಾರರನ್ನೇ ಋಷಿ ಅಂತ ಕರೆಯೋದು. ಮಂತ್ರಗಳನ್ನ ತಮ್ಮ ಜ್ಞಾನದ ಕಣ್ಣಿನ ಮೂಲಕ ಕಂಡುಕೊಂಡು ಈ ಸೂಕ್ತಗಳನ್ನೆಲ್ಲ ಯಾರು ರಚನೆ ಮಾಡ್ತಾರೋ ಅವರನ್ನ ಋಷಿ ಅಂತ ಕರೆಯೋದು. ಬರೀ ವೇದ ಓದೋರ್ನೋ ಅವ್ರನ್ನೆಲ್ಲ ಋಷಿಗಳು ಅಂತ ಕರಿತಾ ಇರ್ಲಿಲ್ಲ. ಈ ಇನ್ನು ಇವನಿಗೆ ಋಷಿತ್ವ ಬಂದಿರ್ಲಿಲ್ಲ.
ಋ ಅನ್ನುವಂಥ ಅಕ್ಷರವೇ ಜ್ಞಾನ ಜ್ಞಾನಾತ್ಮಕವಾದದ್ದು, ಗತ್ಯರ್ಥಕವಾದ ಧಾ ಧಾತು ರು ಅನ್ನೋದು. ಹಾಗಾಗಿ ಋಷಿ ಅಂದ್ರೆ ಮುಖ್ಯವಾಗಿ ಜ್ಞಾನಿಗಳನ್ನೇ ಋಷಿ ಅಂತ ಕರಿತಾ ಇದ್ದಿದ್ದು. ಅದರಲ್ಲೂ ಈ ತರ ಮಂತ್ರ ದ್ರಷ್ಟಾರರನ್ನೇ ಮುಖ್ಯವಾಗಿ ಋಷಿಗಳು ಅಂತ ಕರಿತಿದ್ರು. ಇವನಿಗಿನ್ನು ಆ ಒಂದು ಸ್ಥಾನ ಸಿಕ್ಕಿರ್ಲಿಲ್ಲ, ಚೆನ್ನಾಗಿ ಓದ್ಕೊಂಡಿದ್ದ, ಎಲ್ಲ ಆಗಿತ್ತು. ಇವನು ಈ ಅರ್ಚನ ಅರ್ಚನಾನಸ ಅಂತ ಹೇಳಿ ಶಾವಾಶ್ವನ ತಂದೆ ಇದ್ದಾನಲ್ಲ, ಅವನು ಮತ್ತೆ ಮಗನ ಜೊತೆ ಒಂದ್ಸತಿ ಒಬ್ಬ ರಾಜ, ರಥವೀತಿ ಅಂತ ಆ ರಾಜನ ಹೆಸರು. ಆ ರಾಜ ಮಾಡಿದಂತ ಯಜ್ಞಕ್ಕೆ ಇವನು ಹೋಗಿರ್ತಾನೆ. ಯಜ್ಞಕ್ಕೆ ಹೋಗಿದ್ದಾಗ ಯುವಕನಾದಂತ ಮಗ ಇದ್ದಾನೆ. ಮಗನಿಗೆ ಮದ್ವೆ ಮಾಡ್ಬೇಕು. ಅವನ ಆ, ಗುರುಕುಲ ವಾಸ ಎಲ್ಲ ಆಗಿದೆ. ಗುರುಕುಲ ವಾಸ ಮುಗೀತು ಅಂದ್ರೆ ಬ್ರಹ್ಮಚರ್ಯ ಮುಗೀತು ಅಂತ ಅರ್ಥ. ಬ್ರಹ್ಮಚರ್ಯ ಮುಗಿದ ಮೇಲೆ ಗೃಹಸ್ಥಾಶ್ರಮಕ್ಕೆ ಅವನು ಪ್ರವೇಶ ಮಾಡ್ಬೇಕು. ಅದಕ್ಕೆ ರಥವೀತಿ ರಾಜನ ಒಬ್ಳು ಸುಂದರಿಯಾದ ಕನ್ಯೆ ಇರ್ತಾಳೆ. ಆ ಕನ್ಯೆಯನ್ನ ಇವನು ಮಗನಿಗಾಗಿ ಕೇಳ್ತಾನೆ, ನಿನ್ ಮಗಳನ್ನ ನನ್ನ ಮಗನಿಗೆ ಮದುವೆ ಮಾಡ್ಕೊಡು ಅಂತ. ಆದ್ರೆ ನೋಡಿ, ಇದೇ ರಥವೀತಿ ರಾಜ ಇದ್ದಾನಲ್ಲ, ಅವನು ಹೇಳ್ತಾನೆ, ಆ ಇಲ್ಲ, ನಾ ನಿನ್ನ ಮಗ ಶಾವಾಶ್ವ ಇನ್ನೂ ಋಷಿತ್ವವನ್ನ ಪಡೆದಿಲ್ಲ ಅವನು. ನಾವಿವತ್ತು ಋಷಿ ಅಂದ್ರೆ ಗಡ್ಡ ಬಿಟ್ಕೊಂಡು ಯಾವುದೋ ಒಂದು ವಲ್ಕಲವನ್ನ ನಾರುಡಿಯನ್ನ ಉಟ್ಕೊಂಡು ಅವ್ರೆಲ್ಲರ ಮೇಲೂ ಸಿಡಿ ಸಿಡಿ ಅಂತ ಅನ್ಕೊಂಡು ಏನು ಮಾಡದೆ ಎಲ್ಲೋ ಒಂದ್ ಕಡೆ ಹೋಗಿ ಕೂತ್ಕೊಂಡು ಮೂಗಿಡ್ಕೊಂಡು ಜ ತಪಸ್ ಮಾಡುವಂಥವ್ರು ಈ ತರ ಅಂತ ಅನ್ಕೊಂಡಿದೀವಿ. ಹಾಗಲ್ಲ, ಈ ಋಗ್ವೇದದ ಪ್ರಕಾರ ಋಷಿತ್ವ ಪ್ರಾಪ್ತಿ ಆಗೋದು ಅಂದ್ರೆ ಅವರಿಗೆ ಜ್ಞಾನದ ಕಣ್ಣು ಸರಿಯಾಗಿ ತೆರಿಬೇಕು, ಅವರಿಗೆ ಎಲ್ಲ ಸಮಾಜವನ್ನ ಒಂದು ಸಹೃದಯ ಸಹಾನುಭೂತಿ ಪರವಾಗಿ ನೋಡುವಂತಹ ದೃಷ್ಟಿ ಅವರಿಗೆ ಪ್ರಾಪ್ತ ಆಗ್ಬೇಕು. ಎಷ್ಟೋ ಈಗ ಕವಿಗಳು ರವಿ ಕಾಣದ್ದನ್ನ ಕವಿ ಕಂಡ ಅಂತ ಹೇಳೋದು ನೀವು ಕೇಳೇ ಇದ್ದೀರಾ. ಹಾಗೆ ಎಷ್ಟೋ ಸೂರ್ಯ ಎಲ್ಲಕ್ಕಿಂತ ಮೇಲಿರೋ ಎಲ್ಲವನ್ನು ಏರಿಯಲ್ ವ್ಯೂ ನೋಡ್ತಾ ಇರೋನು, ಅವನಿಗೆ ಆಗದೆ ಇರುವಂತ ಎಷ್ಟೋ ಕಲ್ಪನೆಗಳು, ಎಷ್ಟೋ ಸಂಗತಿಗಳು ಕವಿಗಳಿಗೆ ಗೊತ್ತಾಗುತ್ತೆ ಅಲ್ವಾ. ಕವಿನೇನೆ ದೃಷ್ಟಾರ, ನಾನ್ ಋಷಿ ಕುರುತೆ ಕಾವ್ಯಂ ಅಂತಾನೆ ಒಂದು ಮಾತುಂಟು. ಋಷಿಗಳಲ್ಲದವರು ಕಾವ್ಯವನ್ನ ಬರೆಯೋದಿಕ್ ಆಗೋದಿಲ್ಲ ಅಂತ. ಆ ತರ ಋಷಿತ್ವ ಬೇಕು ಅಂತ. ಅದಕ್ಕೆ ಇವನು ನಿನ್ನ ಮಗ ಇನ್ನು ಅವನಿಗೆ ಸೂಕ್ತಗಳನ್ನ ರಚನೆ ಮಾಡಿ ಸೂಕ್ತಗಳನ್ನ ಕಂಡುಕೊಂಡು ತಾನೇನೆ ಬರೆಯುವಂತಹ ಆ ಋಷಿತ್ವ ಪ್ರಾಪ್ತಿಯಾಗಿಲ್ಲ. ನಮ್ಮ ವಂಶದಲ್ಲಿ ಋಷಿಗಳಲ್ಲದವರಿಗೆ ಹೆಣ್ಣು ಕೊಡೋ ಪತ್ತಿನೇ ಇಲ್ಲ. ಅಂದ್ರೆ ನೋಡಿ, ಹೈ ಹೈಲಿ ಕ್ವಾಲಿಫೈಡ್ ಆಗಿರ್ಬೇಕು ಅನ್ನೋದು ಇದರ ಮಥಿತಾರ್ಥ. ನಾವು ಸುಮ್ಮನೆ ಋಷಿತ್ವ ಈ ತರ ದೊಡ್ಡ ದೊಡ್ಡ ಶಬ್ದ ಉಪಯೋಗಿಸೋದಲ್ಲ. ಇವತ್ತಿಗೂ ಅಷ್ಟೇ ಅಲ್ವಾ. ಹಾ ಏನು ಹೆಣ್ಣು ಮಕ್ಕಳಿಗೆ ಅಂದ್ರೆ ಮದ್ವೆ ಮಾಡ್ಕೊಳ್ಳೋ ಹುಡುಗಿರ್ಗೆ ಹುಡುಗ ಅವ್ನ್ ಚೆನ್ನಾಗಿದ್ರೆ ಸಾಕು, he should be handsome, ಅದೇ ಫಸ್ಟ್ ಗೊತ್ತಾಗೋದು. ಆದ್ರೆ ತಂದೆ ಏನ್ ನೋಡ್ತಾನೆ, ಪಿತಾ ಶ್ರುತಂ ಅಂತಾನೆ ಹೇಳ್ತಾರೆ. ಕನ್ಯಾ ವರಯತೆ ರೂಪಂ ಪಿತಾ ಶ್ರುತಂ. ಶ್ರುತಂ ಅಂತಂದ್ರೆ ಈ ಚೆನ್ನಾಗಿ ಓದಿರೋದು ಅಂತ ಅರ್ಥ. ಮಾತಾ ವಿತ್ತಂ, ತಾಯಿಗೆ ಅವ್ನು ಓದಿದಾನೋ ಬಿಟ್ಟಿದಾನೋ. ಎಷ್ಟೋ ಜನ ಓದಿ ಮೂರ್ ಪೈಸಾ ಸಂಪಾದನೆ ಮಾಡ್ತಾ ಇರಲ್ಲ, ಮನೇಲೆ ಕೂತಿರ್ತಾರೆ, ಏನು ಮಾಡಲ್ಲ. ಅಥವಾ ಒಂದು ಕಂಪನಿಯಿಂದ ಇನ್ನೊಂದು ಕಂಪನಿಗೆ ಜಂಪ್ ಮಾಡ್ಕೊಂಡು ಅವ್ರು ಏನೇನೇನೇನೋ ಗಳಿಸಿರೋದಿಲ್ಲ ಅಂತ ಎಷ್ಟೋ ಉದಾಹರಣೆಗಳು ನಾವು ನಮ್ ನಮ್ ಕುಟುಂಬದಲ್ಲೇ ನೋಡಿರ್ತೀವಿ. ಹೈಲಿ ಕ್ವಾಲಿಫೈಡ್, ಅಷ್ಟು ಅವರು ಹೇಳ್ಬೇಕು ಅಂದ್ರೆ ಸಿ ಇ ಟಿನಲ್ಲೋ ಟ್ರಿಪಲ್ ಏನೋ ಜೆ ಇ ನಲ್ಲೋ ಅವರೆಲ್ಲ ಟಾಪಲ್ಲಿ ಇರ್ತಾರೆ. ಆದ್ರೆ ನೋಡಿದ್ರೆ ಆಮೇಲೆ ಏನೇನು ಒಂದ್ ಪೈಸಾನು ಗಳಿಸಲ್ಲ. ಅದು ತಾಯಿಗೆ ಗೊತ್ತು. ಹಾಗಾಗಿ ಮಾತಾ ವಿತ್ತಂ, ತಾಯಿ ದುಡ್ಡಿದ್ಯಾ ಬಲವಾಗಿ ಅಂತ ನೋಡ್ತಾಳಂತೆ ಮಗಳನ್ನ ಕೊಡ್ಬೇಕಾದ್ರೆ. ಬಾಂಧವ ಕುಲ ಮಿಚ್ಚಂತಿ, ಮಿಕ್ಕ ಇವರೆಲ್ಲ ಇದು ಎಂತ ಮನೆಗೆ ಹೆಣ್ ಕೊಟ್ರು, ಆ ಇವ್ರ ಅಪ್ಪ ಯಾರು, ಅಮ್ಮ ಯಾರು, ಅಲ್ಲೆಲ್ಲಾರು ಇಂಟರ್ ಕಾಸ್ಟ್ ಮ್ಯಾರೇಜ್ ಆಗಿದ್ಯಾ, ಅವ್ರ ಮನೇಲಿ ಯಾರು ಕಳ್ಳರಿದಾರ ಸುಳ್ರಿದಾರ, ಇದೆಲ್ಲ ನೋಡ್ತಾರಂತೆ. ಮಿಷ್ಟಾನ್ನ ಮಿತರೇ ಜನಾಹ ಅಂತ ಬಂದವರೆಲ್ಲ ಹನ್ನೆರಡು ಗಂಟೆಗೆ ಊಟ ಹಾಕ್ತಾರೆ ಅಂತ ಅಲ್ಲಿಗೆ ಹೋಗ್ತಾರಂತೆ. ಈ ತರ ಈ ಹೆಣ್ಣನ್ನ ಕೊಡೋ ವಿಷಯದಲ್ಲಿ ಇರೋ ಅಂತದ್ದು. ಇಲ್ಲಿ ನೋಡಿ, ಅವನು ರಥವೀತಿ ರಾಜ ಅದನ್ನೇ ಹೇಳ್ತಾ ಇದ್ದಾನೆ ನೋಡಿ. ವೇದ ಋಗ್ವೇದ ಹತ್ತು ಸಾವಿರ ವರ್ಷ ಅದು ನಾನ್ ಹೇಳಿದ ಈ ಒಂದು ಸೂಕ್ತಿ ಇತ್ತೀಚೆಗೆ ಯಾರೋ ಮಾಡಿರೋದು. ಎಷ್ಟು ಒಂದು ಪ್ಯಾರಲಲ್ ಆದ ಥಾಟ್ಸ್ ಅನ್ನ ನೀವು ಇದರಲ್ಲಿ ನೋಡ್ಬೋದು. How Veda is contemporary ಇವತ್ತಿಗೂ ಅನ್ನೋದನ್ನ ನಾವು ಇಲ್ಲಿ ಗಮನಿಸ್ತಾ ಹೋಗ್ಬೇಕು. ಅವನು ಹೇಳ್ತಾನಂತೆ, ಇಲ್ಲ ನಮ್ಮಲ್ಲಿ ಋಷಿಗಳಲ್ಲದೆ ಇದ್ದವನ್ಗೆ ನಾವ್ ಹೆಣ್ ಕೊಡೋ ಪತ್ತಿನೇ ಇಲ್ಲ ಕೊಡೋ, ಆದ್ರಿಂದಾಗಿ ಆ ಈಗ ಆಗಲ್ಲ ಅಂತ ಆಗ ಹೇಳ್ಬಿಟ್ಟಿರ್ತಾನೆ. ಯಾವಾಗ ಯಜ್ಞದ ಸಂದರ್ಭಕ್ಕೆ ಬಂದ. ಅದನ್ನ ಕೇಳಿದ ಮೇಲೆ ತಂದೆ ತಾನೇ ಏನ್ ಮಾಡೋದಕ್ಕೆ ಸಾಧ್ಯ, ನಾನ್ ಹೆಣ್ ಕೊಡಲ್ಲ, ಇನ್ನೇನು ಓದಿಲ್ಲ ಅಂದ್ರೆ ಬಲವಂತವಾಗಿ ಮಾಡಕ್ಕಾಗಲ್ವಲ್ಲ. ಆಮೇಲೆ ಅವನು ಶಾವಾಶ್ವಂಗೂ ಅದೊಂಥರ ಪ್ರಿಕ್ ಆಗತ್ತೆ. ಅವನೇನ್ ಮಾಡ್ತಾನೆ, ಆಮೇಲೆ ಹೇಗಾದ್ರೂ ಆಗ್ಲಿ ನಾನು ಯೋಗ್ಯತೆಯನ್ನ ಸಂಪಾದಿಸ್ಕೋಬೇಕು, ಇದು ನಿಜವಾದಂತಹ ಸಜ್ಜನರ ಮಾರ್ಗ. ನಾನು ಯೋಗ್ಯತೆಯನ್ನ ಸಂಪಾದಿಸ್ಕೊಂಡು ನನಗ್ ಬೇಕಾದ್ದನ್ನ ನಾನು ಪಡ್ಕೋತೀನಿ ಅಂತ. ಅದು ಬಿಟ್ಬಿಟ್ಟು ಈಗೆಲ್ಲ ಮಾಡ್ತಾರಲ್ಲ, ಆಸಿಡೇ ಸುರಿದ್ ಬಿಡೋದು, ನನ್ನನ್ನು ಅವಳು ಇಷ್ಟಪಡ್ಲಿಲ್ಲ ಅಂತ ಹೇಳ್ಬಿಟ್ಟು, ಇಲ್ಲ ಅವಳನ್ನ ಹಾರಿಸ್ಕೊಂಡೇ ಹೋಗ್ಬಿಡೋದು, ಇನ್ನೇನೋ ಮಾಡ್ಬಿಡೋದು, ಇವೆಲ್ಲ ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದೀವಿ. ಇವನೇನ್ ಮಾಡ್ತಾನೆ, ಇಲ್ಲ ನಾನು ಯೋಗ್ಯತೆಯನ್ನ ಸಂಪಾದಿಸ್ಕೊಳ್ತೀನಿ ಅಂತ ಹೇಳಿ ಅವನು ಹೀಗೆ ಎಲ್ಲ ಕಡೆ ಹೋಗಿ ಎಲ್ಲ ಮಾಡಿದಾಗ ಈ ಶಶಿಯಸಿಯ ಸೂಕ್ತವನ್ನ ಮೊದಲು ಅವನು ಕಂಡ್ಕೊಂಡಿದ್ದ. ಆ ಶಶಿಯಸಿ ಮತ್ತೆ ತರಂತ ರಾಜನ ಆ ಪ್ರದೇಶಕ್ಕೆ ಹೋದಾಗ ಅವ್ರು ಮಾಡ್ತಾ ಇದ್ದ ರೀತಿ, ಅಲ್ಲಿ ಆಳ್ವಿಕೆ, ಅವಳ ಸ್ವಭಾವ, ಅವಳ ವ್ಯಕ್ತಿತ್ವ, ಅದರ ಗರಿಮೆ, ಇದೆಲ್ಲವನ್ನ ನೋಡಿ ಅವನಿಗೆ ಒಂದು ಆ ಸೂಕ್ತವನ್ನ ರಚನೆ ಮಾಡುವಂತಹ ಒಂದು ಶಕ್ತಿ ಬಂತಂತೆ. ಶಕ್ತಿ ಬಂದು ಅವನು ಆ ಸೂಕ್ತವನ್ನ ರಚನೆ ಮಾಡ್ದ. ಅದಾದ ಮೇಲೆ ಈಗ ಇಷ್ಟೆಲ್ಲ ಆದ್ಮೇಲೆ ಅವನು ಆ ಮರುದ್ಗಣಗಳ ಇದನ್ನು ಪಡ್ಕೊಂಡ ಆಶೀರ್ವಾದನೂ ಸಿಗುತ್ತೆ, ಅವುಗಳ ಜೊತೆ ಮಾತಾಡ್ತಾನೆ, ಆ ಥರ ಸೂಕ್ತನೂ ಇದೆ. ಅದೆಲ್ಲ ಆದ್ಮೇಲೆ ಅವನಿಗೆ ಒಂದು ಕಾನ್ಫಿಡೆನ್ಸ್ ಬರುತ್ತಂತೆ, ಓಹೋ ನಾನಿವಾಗ ಒಂದು ಸೂಕ್ತ ದ್ರಷ್ಟಾರ ಆಗಿದ್ದೀನಿ, ಮಂತ್ರ ಅಲ್ಲ ಸೂಕ್ತ ದ್ರಷ್ಟಾರ ಆಗಿದ್ದೀನಿ ನಾನು, ಆ ಈಗ ನಾನು ಅದನ್ನ ಆ ಹೆಣ್ಣನ್ನ ಕೇಳ್ಬೋದು, ರಥವೀತಿಯ ಮಗಳನ್ನ. ಅವನಿಗೆ ಇಲ್ಲಿವರೆಗೂ ಅವಳ ಮೇಲಿರುವಂತ ಪ್ರೀತಿ ಹೋಗೇ ಇರೋದಿಲ್ಲ. ಹಾಗಾಗಿ ಅವನೇನ್ ಮಾಡ್ತಾನೆ, ಬರ್ತಾ ಬರ್ತಾ ಆ ನಿಶಾದೇವಿಯನ್ನ, ಅಂದ್ರೆ ರಾತ್ರಿ ದೇವಿ, ರಾತ್ರಿಯನ್ನು ಕೂಡ ಒಂದು ಪರ್ಸಾನಿಫೈ ಮಾಡಿದ್ದಾರೆ, ಅದಕ್ಕೊಂದು ವ್ಯಕ್ತಿಯ ರೂಪವನ್ನ ಕೊಟ್ಟಿದ್ದಾರೆ. ಅವಳನ್ನ ಆ ದೂತಿಯಾಗಿ ಕಳಿಸ್ತಾರಂತೆ. ಎಲ್ಲಿಗೆ? ರಥವೀತಿಯ ರಾಜನ ಮನೆಗೆ ಕಳಿಸ್ಬಿಟ್ಟು ಆ ಹೇಳಿ ಕಳಿಸ್ತಾರಂತೆ, ನೋಡು ಆ ನಾನು ಶಾವಾಶ್ವ, ಇವನು ಅರ್ಚನಾನಸ, ಅವನ ಅರ್ಚನಾನಸನ ಮಗ. ಆಗ ಯಜ್ಞದ ಸಂದರ್ಭದಲ್ಲಿ ನನಗೆ ಋಷಿತ್ವ ಪ್ರಾಪ್ತಿ ಆಗಿರ್ಲಿಲ್ಲ, ಅವಾಗ ನೀವು ಹೆಣ್ ಕೊಡಲ್ಲ ಅಂತ ಹೇಳಿದ್ದು. ಈಗ ನಾನು ಆ ಯೋಗ್ಯತೆಯನ್ನ ನಾನು ಗಳಿಸ್ಕೊಂಡಿದ್ದೀನಿ. ಅಷ್ಟು ಮಾತ್ರ ಅಲ್ಲ, ಇಷ್ಟು ದಿನ ಆದ್ರೂ ನಿನ್ನ ಮಗಳ ಮೇಲೆ ನನಗೆ ಯಾವ ಪ್ರೀತಿ ಇತ್ತೋ ಅದು ಎಳ್ಳಷ್ಟು ಕಡಿಮೆ ಆಗಿಲ್ಲ. ಇವತ್ತು ನಾನು ಅವಳನ್ನೇ ಮದುವೆ ಮಾಡ್ಕೋಬೇಕು ಅಂತ ಆಸೆ ಇದೆ, ಹಾಗಾಗಿ ನೀನು ಆ ನನಗೆ ಅವಳನ್ನ ಮದುವೆ ಮಾಡಿ ಕೊಡು ಅಂತ ಕೇಳಿ ಕಳಿಸ್ತಾನಂತೆ. ಆ ಇವನಿಗೂ ಆ ಇವನಿದಾನಲ್ವಾ, ಅವನ ಹೆಸರೇನು ರಥವೀತಿ, ಅವನಿಗೂ ಇವನ ಒಂದು ಪ್ರಾಂಜಲತೆ, ಪ್ರಾಮಾಣಿಕತೆ, ಅವಳ ಮಗಳ ಮೇಲಿರುವಂತಹ ಪ್ರೀತಿ ಗೊತ್ತಾಗತ್ತೆ. ಗೊತ್ತಾದ್ಮೇಲೆ ಅವನಿಗೆ ಅವರ ತಂದೆ ಬಗ್ಗೆ ಗೌರವ ಇರುತ್ತೆ, ಅವರ ವಂಶದ ಬಗ್ಗೆನೂ ಗೌರವ ಇರುತ್ತೆ. ಇವನಿಗಿನ್ನೂ ಆ ಕೇಪಬಿಲಿಟಿ ಬಂದಿರಲಿಲ್ಲ. ಬರೀ ಅಪ್ಪನ ಹೆಸರು ಹೇಳ್ಕೊಂಡು ಎಷ್ಟು ದಿನ ಬದುಕಕ್ಕಾಗತ್ತೆ ಅಲ್ವಾ? ಒಂದ್ ಸ್ವಲ್ಪ ಬದುಕ್ಬೋದು. ನಮ್ ರೆಸ್ಯೂಮೆ ಇಷ್ಟಿಷ್ಟುದ್ದ ರೆಸ್ಯೂಮೆನ ಬರ್ಕೊಂಡ್ಬಿಟ್ಟು ಅದನ್ನ ಎಷ್ಟು ದಿನ ಅದನ್ನ ಚಲಾವಣೆ ಮಾಡಕ್ಕಾಗತ್ತೆ? ಆಕ್ಚುಯಲ್ ಆಗಿ ಬಂದು ಕೂತ್ಕೊಂಡು ಹಾಡ್ದಾಗ್ಲೋ ಮಾತಾಡ್ದಾಗ್ಲೋ ಡ್ಯಾನ್ಸ್ ಮಾಡ್ದಾಗ್ಲೋನೇ ಗೊತ್ತಾಗೋದು ಬಂಡವಾಳ ಏನು ಅಂತ. ನಾವ್ ಏನೇನ್ ಬೇಕಾದ್ರೂ ನಾಲ್ಕು ಪುಟ ಬರ್ದಿಟ್ಕೊಂಡಿರ್ಬೋದು, ಅದೇನು ಪ್ರಯೋಜನಕ್ಕೆ ಬರೋದಿಲ್ಲ ಅಲ್ವಾ? ನಿಜವಾದ ರೆಸ್ಯೂಮೆ ಏನು, ನಮ್ಮ ನಮ್ಮ ಶಕ್ತಿ ಸಾಮರ್ಥ್ಯವೇ, ಅದನ್ನ ಇವನು ಗಳಿಸ್ಕೊಂಡಿದ್ದಾನೆ ಅಂತ ಹೇಳಿ ರಥವೀತಿಗೆ ಗೊತ್ತಾದಾಗ ಅವನು ಮಗಳನ್ನೂ ಕರ್ಕೊಂಡು ಈ ಅರ್ಚನಾನಸ ಅವನ ಹತ್ರ ಬರ್ತಾನಂತೆ. ಬಂದು ಅವನು ಎಲ್ಲ ವಿಷಯನೂ ಹೇಳ್ತಾನೆ, ನೋಡು ನಾನು ಅವಾಗ ಹೀಗೆ ಹೇಳಿದ್ದೆ, ಆ ಯಜ್ಞದ ಸಂದರ್ಭದಲ್ಲಿ ನಿನ್ನ ಮಗನಿಗೆ ಇನ್ನೂ ಆ ಶಕ್ ಆ ಸಾಮರ್ಥ್ಯ ಇರ್ಲಿಲ್ಲ, ಯೋಗ್ಯತೆ ಇರ್ಲಿಲ್ಲ. ಈಗ ಅವನು ನಿಜವಾಗಿಯೂ ಆ ಋಷಿತ್ವವನ್ನ ಪ್ರಾಪ್ತಿ ಮಾಡ್ಕೊಂಡಿದ್ದಾನೆ. ಹಾಗಾಗಿ ನಂಗೆ ಆ ಮಗಳನ್ನ ಕೊಡೋದಕ್ಕೆ ಯಾವ ಇದು ಇಲ್ಲ, ಇವಾಗ ನಾನು ಅವಳ ಅವನಿಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಹೇಳಿ ಸಂತೋಷದಿಂದ ಆ ಶಾವಾಶ್ವನೇ ಒಂದ್ ಕಡೆ ಹೇಳ್ಕೊಳ್ತಾನೆ. ಆ ಮರುತ್ತುಗಳ ಜೊತೆ ಮಾತಾಡುವಾಗ ಅವನಿಗೆ ಒಂದು ಹಂತದಲ್ಲಿ ಒಂದು ಆತ್ಮವಿಶ್ವಾಸ ಬರುತ್ತೆ, ನಾನೀಗ ನಮ್ಮ ವಂಶದ ಮೂರು ಪೀಳಿಗೆಯನ್ನು ಉದ್ಧಾರ ಮಾಡಿದ್ದೀನಿ ಅಂತ. ಅಂದ್ರೆ ಏನರ್ಥ, ಮುತ್ತಾತ ಋಷಿಯಾಗಿದ್ದ, ತಂದೆ ಋಷಿಯಾಗಿದ್ದ, ತಾನೂ ಕೂಡ ಇವಾಗ ಆ ಸ್ಥಾನವನ್ನ ಗಳಿಸಿದ್ರಿಂದ ನನ್ನ ಪಿ ತಂದೆ ಮತ್ತೆ ಪಿತಾಮಹ ಮೂರೂ ಜನರ ವಂಶಕ್ಕೆ ನಾನು ಹೆಸರು ತರುವಂತ ಕೆಲಸ ಮಾಡಿದ್ದೀನಿ. ಹಾಗಾಗಿ ನನಗೆ ನಾನೀಗ ಅವಳನ್ನ ಮದುವೆ ಮಾಡ್ಕೊಳ್ಳೋದಕ್ಕೂ ಅಥವಾ ಹೆಣ್ಣು ಕೇಳಕ್ಕೂ ನಂಗೆ ಅರ್ಹತೆ ಬಂದಿದೆ ಅಂತ ಅವನಿಗೆ ಕಾನ್ಫಿಡೆನ್ಸ್ ಬಂದ ಮೇಲೆ ಅವನು ಹೇಳ್ ಕಳಿಸ್ತಾರೆ. ಆಮೇಲೆ ನೋಡಿ, ಆ ರಾಜನಾದ್ರೂ ತಂದೆ ಹತ್ರಕ್ಕೆ ಬಂದು ತಾನವತ್ತು ಹೇಳಿದ್ದಕ್ಕೆ ಸಮಜಾಯಿಷಿನ ಕೊಟ್ಟು ಆಮೇಲೆ ಮದುವೆ ಮಾಡಿಕೊಟ್ಟು ಅವನೇನ್ ಮಾಡ್ತಾನಂತೆ, ತಪಸ್ಸಿಗೆ ಹೊರಟೋಗ್ತಾನೆ ಅಂತ, ಗೋಮತಿ ನದಿಯ ತೀರಕ್ಕೆ ತಪಸ್ಸಿಗೆ ಹೋಗ್ತಾನೆ ಅನ್ನೋ ಅಷ್ಟು ವಿಷಯ ಈ ನಾನಾಗ್ಲೇ ಹೇಳದ್ನಲ್ಲ, ಈ ಅರವತ್ತ ಒಂದನೆಯ ಸೂಕ್ತ ಐದನೇ ಮಂಡಲ, ಅದರಲ್ಲಿ ಇಷ್ಟು ವಿಷಯಗಳು ಬರುತ್ತೆ. ಇದರಲ್ಲಿ ಶಶಿಯಸಿಯ ಪಾತ್ರ ಏನು? ಈಗ ನಾನು ಹೇಳಿದ್ದೆಲ್ಲ ಶಾವಾಶ್ವಂದಾಯ್ತು, ನಾನು ಆಗ್ಲೇ ಹೇಳಿದೆ ಇವೆಲ್ಲ ಶಶಿಯಸಿ ಇವನಿಂದಾನೇ ಮಾಡಿಸಿದ್ಲು ಆ ಶಿಕ್ಷಣದಲ್ಲಿ ಅವನ ರಾಜ್ಯದಲ್ಲಿ ಶಿಕ್ಷಣವನ್ನೆಲ್ಲ ತಂದಿದ್ದು, ಸಮಾಜ ಸುಧಾರಣೆ ಮಾಡಿದ್ದು, ಬೇಕಾದಷ್ಟು ಇದೆಲ್ಲ ಮಾಡಿಸಿದ್ಲು ಅಂತ ನಾನು ಹೇಳಿದೆ. ಆಮೇಲೆ ಆಮೇಲೆ ಚೆನ್ನಾಗಿ ಆ ರಾಜ್ಯವನ್ನ ಆಳಿದ್ಲು. ಗಂಡ ಸರಿಯಾಗಿ ಇಲ್ಲದೆ ಇದ್ದಾಗ ಕೂಡ, ಅಂದ್ರೆ ಅವನು ಸ್ವಲ್ಪ ಕರ್ತವ್ಯ ವಿಮುಖನಾಗಿದ್ದಾಗ ರಾಜ್ಯ ಎತ್ತೆತ್ಲಾಗೋ ಚುಕ್ಕಾಣಿ ಇಲ್ಲದೆ ಎಲ್ಲೆಲ್ಲೋ ಹೋಗದೆ ಇರೋ ತರ ನೋಡ್ಕೊಂಡು ಅದನ್ನ ಸುಸ್ಥಿತಿಯಲ್ಲಿ ನಿಲ್ಸಿದ್ಲು. ನೋಡಿ, ಇವನ ಪ್ರೇಮ ವಿವಾಹಕ್ಕೂ ಅವಳೇ ಕಾರಣ ಆಗ್ತಾಳೆ ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಅಲ್ಲದೆ ಹೋದ್ರುವೆ. ನೋಡಿ, ಅವನು ಇವಳ ಒಂದು ವ್ಯಕ್ತಿತ್ವದಿಂದ ಪ್ರಭಾವಿತನಾಗಿ ಸೂಕ್ತವನ್ನ ರಚನೆ ಮಾಡಿದ್ದು. ಅಲ್ಲಿವರೆಗೂ ಅವನು ಯಾವ ಸೂಕ್ತನ ರಚನೆ ಮಾಡಿರ್ಲಿಲ್ಲ. ಅದಾದ ಮೇಲೆ ಆ, ಬೇರೆ ಎಲ್ಲೂ ಇವನ ಇವನ್ ಮಾಡಿದಾನೆ ಅನ್ನುವಂಥ ಸೂಕ್ತ ಇನ್ನೆಲ್ಲೂ ಕಾಣಲ್ಲ. ಇದೊಂದೇ ಸೂಕ್ತವೇ ಇರೋದನ್ನ ಎಲ್ಲರೂ ಇದನ್ನ ಕೋಟ್ ಮಾಡಿದ್ದಾರೆ. ಅಲ್ಲಿಗೆ ಏನಾಯ್ತು, ಈ ಶಶಿಯಸಿಯಿಂದಾಗ್ಲೇ ಇವನಿಗೆ ಸೂಕ್ತ ಬರೆಯುವಂತ ಒಂದು ಪ್ರೇರಣೆ ಸಿಕ್ತು. ಅದರಿಂದಾಗೇನೆ ಇವಳು ಕೂಡ, ಕೆಲವರು ಹೇಳ್ತಾರೆ ಇವರು ಕೂಡ ಶಶಿಯಸಿ ಕೂಡ ಈ ಇವನನ್ನ ರಥವೀತಿ ರಾಜನನ್ನ ಒಪ್ಪಿಸಿ ಇವನಿಗೆಲ್ಲ ಯೋಗ್ಯತೆ ಇದೆ ಅಂತ, ಜೊತೆಗೆ ಬೇಕಾದಷ್ಟು ಅವಳು ಅವನಿಗೆ ಪಶು ಸಂಪತ್ತನ್ನ ಕೊಟ್ಟಿರ್ತಾಳಲ್ಲ, ಪಶು ಸಂಪತ್ತೇ ಅವತ್ತಿನ ನಿಜವಾದಂತಹ ಸಂಪತ್ತು ಅಂತ ಎಲ್ಲಾರು ಆ ಕಾಲದಲ್ಲಿ ಅದನ್ನ ಪರಿಗಣಿಸ್ತಾ ಇದ್ದಿದ್ದು. ಇವತ್ತಿಗೂ ಈಗೊಂದು ಆ ನಾಲ್ಕು ದಶಕಗಳ ಹಿಂದೆ ಕೂಡ ಹೇಳ್ಬೇಕು, ನಾಲ್ಕಾರು ದಶಕಗಳ ಹಿಂದೆ ಕೂಡ ಮನೆಯಲ್ಲಿ ರಾಸೆಲ್ಲ ಇದೆ. ರಾಸು ಅಂದ್ರೆ ಹಸುಗಳು, ಕರುಗಳು, ಕೊಟ್ಟಿಗೆ, ಕೊಟ್ಟಿಗೆಯಲ್ಲಿ ಎಷ್ಟು ರಾಸಿದೆ ಅನ್ನೋದ್ರ ಮೇಲೇನೆ ಒಬ್ಬರ ಐಶ್ವರ್ಯ ಏನು ಅನ್ನೋದು ನಿರ್ಧಾರ ಆಗ್ತಾ ಇತ್ತು. ವಿಶೇಷವಾಗಿ ಕೃಷಿಕರಲ್ಲಿ ಅದು ಹೇಳ್ತಾ ಇದ್ರು, ಎಷ್ಟಿದೆಯಂತೆ ಅವ್ರ ಮನೆ ಕೊಟ್ಟಿಗೆಯಲ್ಲಿ ರಾಸು ಅಂತ, ಕರಿಯೋ ರಾಸು ಎಷ್ಟಿದೆಯಂತೆ, ಹೀಗೆಲ್ಲ ಕೂಡ ಅದನ್ನ ವಿಚಾರಿಸ್ತಾ ಇದ್ರು. ಹಾಗೆ ಪಶು ಸಂಪತ್ತಿ ಅನ್ನೋದು ನಮ್ಮ ಭಾರತದಲ್ಲಿ ಬಹಳ ಹಿಂದಿಂದ ಅದನ್ನ ಪ್ರಮುಖವಾದ ಒಂದು ರಿಸೋರ್ಸ್ ಅನ್ನೋ ರೀತಿಯಲ್ಲಿ ಪರಿಗಣಿಸಿದ್ರು. ಅದಕ್ಕೆ ತಾನೇ ಸಾಧಾರಣವಾಗಿ ಆ ಈ ಈ ನಾವು ಇದರ ನೋಡ್ತಿದೀವಲ್ಲ, ನಿನ್ನೆ ಪಶು ಸಂಪತ್ತನ್ನೇ ಅವ್ರು ಕದ್ಕೊಂಡು ಹೋಗಿದ್ದು ಪಣಿ ಜನರು ಅಂತ ನೂರಾರು ಕತೆ ಬರುತ್ತೆ ಈ ಋಗ್ವೇದದಲ್ಲಿ.